ಆತ್ಮೀಯ ಸಹಕಾರಿ ಬಂಧುಗಳೇ, Caraveera ಮಾಹಿತಿ ಮಾಲಿಕೆಯ ಎಂಬತ್ತಾರನೇ ಸಂಚಿಕೆಯಲ್ಲಿ ನಾವಿದ್ದೇವೆ. ಸಹಕಾರ ಎನ್ನುವ ವಿಷಯ ಅದರ ಮೂರು ಕಂತುಗಳನ್ನ ಹಿಂದೆ ನಾವು ವಿಚಾರ ಮಾಡಿದ್ವಿ. ಇವತ್ತು ಅದರ ನಾಲ್ಕನೇ ಕಂತನ್ನ ಪ್ರಸ್ತುತಪಡಿಸ್ತಾ ಇದ್ವಿ. ಹಿಂದಿನ ಮೂರು ಕಂತುಗಳಲ್ಲಿ ನಾವು ಏನೇನು ಪ್ರಸ್ತುತಪಡಿಸಿದ್ವಿ ಅಂತ ತಮ್ಗೆಲ್ಲರಿಗೂ ಗೊತ್ತಿದೆ. ಹಾಗೆ ಈ ಮಾಲಿಕೆಯಲ್ಲಿ ಹೊಸದಾಗಿ ಯಾರಾದರೂ ಸೇರಿದ್ರೆ ಅವರಿಗೆ ಮಾಹಿತಿಗಾಗಿ ಈ ಮಾಲಿಕೆಯಲ್ಲಿ ನಾವು ಸಂಘದ ಪರಿಚಯಾತ್ಮಕ ವಿವರಗಳನ್ನ ನೋಡಿ ನೋಡ್ತೀವಿ. ಹಾಗೆ ಸಾಲಗಳ ವರ್ಗೀಕರಣ ಇದೆರಡನ್ನೂ ಕವರ್ ಮಾಡಾಗಿದೆ. ಸಾಲದ ನಿಯಮಾವಳಿಗಳ ಅಂಶಗಳು ಅನ್ನೋ ವಿಚಾರ ಇವತ್ತು ಸಾಲದ ನಿಯಮಾವಳಿಗಳನ್ನ ನಾವು ಆ ತಿಳ್ಕೊಳ್ಳೋಣ. ಹಾಗೆ ವಿವಿಧ ಸಾಲಗಳ ಕುರಿತು ವಿವರಣೆಗಳನ್ನ ತಿಳ್ಕೊಳ್ಳೋಣ ಮುಂದಿನ ಅವಧಿಗಳಲ್ಲಿ. ಸಾಲಗಳ ನಿರ್ವಹಣೆಯ ವಿವಿಧ ಹಂತಗಳು ಯಾವುದು, ಅದು ಅವುಗಳ ಬಗ್ಗೆ ಇನ್ನಷ್ಟು ವಿಸ್ತಾರವಾಗಿ ತಿಳ್ಕೊಳ್ಳೋಣ. ಹಾಗೆ ಸಾಲಗಳ ನಿರ್ವಹಣೆಯಲ್ಲಿ ದಾಖಲೆಗಳ ಮಹತ್ವ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಹಾಗೆ ಸಾಲದ ಸಾಲಗಳ ಮೇಲಿನ ಬಡ್ಡಿ, ಅದರ ದರ ಏನಿರಬೇಕು, ಲೆಕ್ಕಾಚಾರ ಏನಿರಬೇಕು, ವಸೂಲಿ ಹೇಗೆ, ದಾಖಲಿಸುವ ವಿಧಾನ ಹೇಗೆ, ಇವುಗಳನ್ನೆಲ್ಲ ತಿಳ್ಕೊಳ್ಳೋಣ. ಹಾಗೆ ಸಾಲ ನಿರ್ವಹಣೆಯಲ್ಲಿ ಮಂಡಳಿಯ ಪಾತ್ರ ಏನು, ಸಿಬ್ಬಂದಿಗಳ ಪಾತ್ರ ಏನು, ಹಾಗೆ ಸದಸ್ಯರ ಪಾತ್ರವೇನು, ಅವುಗಳನ್ನು ತಿಳ್ಕೊಳ್ಳೋಣ. ಸಾಲದ ಅರ್ಜಿ ನಮೂನೆಗಳೇನು, ದಾಖಲಾತಿಗಳು ಯಾವ್ದ್ಯಾವ್ದು ಇರಬೇಕು ಒಂದು ಸಾಲಕ್ಕೆ, ಅವುಗಳ ಬಗ್ಗೆ ತಿಳ್ಕೊಳ್ಳೋಣ. ಹಾಗೆ ಬಿಡುಗಡೆ ನಿರ್ವಹಣಾ ತಿಳ್ಕೊಳ್ಳೋಣ. ಮರುಪಾವತಿ, ಬಾಕಿ ಸುಸ್ತಿ, ವಸೂಲಿ ಬಗ್ಗೆ, ಹಾಗೆ ವ್ಯಾಜ್ಯ, ದೂರು ನಿರ್ವಹಣೆ, ಸಾಲ ಇತ್ಯರ್ಥ ಕ್ರಮಗಳು, ಅವುಗಳ ಬಗ್ಗೆ ತಿಳ್ಕೊಳ್ಳೋಣ. ಬಡ್ಡಿ ರಿಯಾಯಿತಿ ಮತ್ತು ಬಡ್ಡಿ ಮನ್ನಾ, ಏಕಕಾಲೀನ ಪಾವತಿ, ಒ ಟಿ ಎಸ್, ಇವುಗಳ ಬಗ್ಗೆ ಅನೇಕ ಮಾಹಿತಿಗಳನ್ನ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ಹಾಗೆ ಸಾಲಗಳ ಕುರಿತು ಗಮನಿಸಬೇಕಾದ ಅಂಶಗಳು ಯಾವ್ಯಾವು ಅಂದ್ರೆ ಸಾಲಗಳನ್ನ ಸಾಲಗಳ ವಿಚಾರದಲ್ಲಿ ನಾವು ಏನೇನು ಗಮನಿಸಬೇಕು ಅನ್ನೋದನ್ನು ನೋಡ್ಕೊಳ್ಳೋಣ. ಹಾಗೆ ಸಾಲಗಳಿಗೆ ಅನ್ವಯಿಸುವಂತಹ ಇತರೆ ಕಾಯ್ದೆಗಳೇನಾದ್ರು ಅನ್ವಯಿಸುತ್ತಾ, ಯಾವ್ಯಾವ ಕಾಯ್ದೆಗಳು, ಸಮಯಮಿತಿ ಕಾಯ್ದೆ ಅನ್ಸ ಅನ್ವಯಿಸುತ್ತೆ, ಮಿತಿ ಮೀರಿದ ಬಡ್ಡಿ ಏರಿಕೆ ನಿಷೇಧ ಕಾಯ್ದೆ ಅನ್ವಯಿಸುತ್ತೆ, ಹಾಗೆ ಅನೇಕ ಕಾಯ್ದೆಗಳು ಇವುಗಳಿಗೆ ಅನ್ವಯಿಸುತ್ತೆ. ಅವುಗಳು ಯಾವ್ದ್ಯಾವ್ದು ಅಂತ ನೋಡ್ಕೊಂಡು ಅವುಗಳ ನಿಯಮಗಳು ಏನೇನು ಅನ್ನೋದನ್ನ ನೋಡ್ಕೊಳ್ಳೋಣ, ಅವುಗಳ ಅನುಪಾಲನೆ ಹೇಗೆ ಮಾಡ್ಬೇಕು ಅನ್ನೋದು ನೋಡ್ಕೊಳ್ಳೋಣ. ಹಾಗೆ ಸಾಲಗಳ ವಿಷಯದಲ್ಲಿ ಡೂಸ್ ಅಂಡ್ ಡೋಂಟ್ಸ್, ಏನ್ ಮಾಡ್ಬೇಕು ಏನ್ ಮಾಡಬಾರ್ದು, ವಿಧಿ ನಿಷೇಧಗಳು, ಇವುಗಳ ಬಗ್ಗೆ ತಿಳ್ಕೊಳ್ಳೋಣ. ಇದು ಎಂಟೈರ್ ಒಂದು ಸಾಲದ ಪ್ರಕ್ರಿಯೆ ಮುಂದಿನ ಅವಧಿಗಳನ್ನು ತಿಳ್ಕೊಳ್ಳೋಣ. ನಾವು ನಿಮ್ಗೆಲ್ಲರಿಗೂ ಗೊತ್ತಿದ್ದ ಹಾಗೆ ಪರಿಚಯಾತ್ಮಕವಾಗಿ ಅಂದ್ರೆ ಇಂಟ್ರಡಕ್ಟರಿಯಾಗಿ ನಾವು ತಿಳ್ಕೊಂಡ್ವಿ ಮತ್ತು ಲೇವಾದೇವಿಗಾರರಿಗೂ ಸಹಕಾರ ಸಂಘಗಳ ಸಾಲಗಳಿಗೂ ಏನು ವ್ಯತ್ಯಾಸ ಅನ್ನೋದು ತಿಳ್ಕೊಂಡ್ವಿ. ಸಾಲದ ಪ್ರಕ್ರಿಯೆಯಲ್ಲಿ ಫೈವ್ ಸಿ ಪ್ರಿನ್ಸಿಪಲ್, ಐದು ಸಿ ತತ್ವ ಅನ್ನೋದನ್ನು ತಿಳ್ಕೊಂಡ್ವಿ. ಸಾಲಗಳ ವರ್ಗೀಕರಣ, ಅಲ್ಪಾವಧಿ, ಮಧ್ಯಮಾವಧಿ, ದೀರ್ಘಾವಧಿ, ಈ ತರ ಕಂತುರಹಿತ ಸಾಲಗಳು ಇವುಗಳ ಬಗ್ಗೆ ತಿಳ್ಕೊಂಡಿದ್ವಿ. ಆಮೇಲೆ ಲೋನ್ ಪಾಲಿಸಿ ಬಗ್ಗೆ ತಿಳ್ಕೊಂಡ್ವಿ. ಸಾಲದ ನೀತಿ, ಸಾಲದ ನಿಯಮ ಬೇರೆ, ಸಾಲದ ನೀತಿ ಬೇರೆ. ಸಾಲದ ನೀತಿ ಏನಾಗಿರುತ್ತೆ ಅದನ್ನ ತಿಳ್ಕೊಂಡ್ವಿ. ನೀತಿಗೂ ಸಾಲದ ನಿಯಮಾವಳಿಗಳು ವ್ಯತ್ಯಾಸ ಅನ್ನೋದನ್ನು ತಿಳ್ಕೊಂಡ್ವಿ. ಹಾಗೆ ಉಪನಿಯಮಗಳಿಗೆ ಇವತ್ತಿನ ಅವಧಿಯಲ್ಲಿ ಸಾಲದ ನಿಯಮಗಳನ್ನು ದೀರ್ಘವಾಗಿ ನೋಡ್ಕೊಳ್ಳೋಣ, ಯಾಕಂದ್ರೆ ಇದು ಅತಿ ಮುಖ್ಯವಾದಂತಹ ತಿಳ್ಕೊಳ್ಬೇಕಾಗುತ್ತೆ. ಹಾಗಾಗಿ ಇದನ್ನು ತಿಳ್ಕೊಳ್ಳೋಣ. ಸಾಲದ ಉಪ ನಿಯಮಗಳಲ್ಲಿ ಪೀಠಿಕೆ ಈಗಾಗಲೇ ನಾವು ತಿಳ್ಕೊಂಡಿದ್ವಿ. ಪ್ರಮುಖ ಅಂಶಗಳು ಇವತ್ತು ಅಲ್ಲಿಂದ ಬರ್ತೀವಿ ನಾವು. ಪ್ರಮುಖ ಅಂಶಗಳು, ಪ್ರಾಮುಖ್ಯತೆ, ನಿಯಮಾವಳಿಗಳು ಯಾಕೆ ಅವಶ್ಯ, ಹಾಗೆ ಇರಬೇಕಾದ ಅಗತ್ಯ ಅಂಶಗಳು ಯಾವ್ದ್ಯಾವ್ದು, ಅಳವಡಿಸಿಕೊಳ್ಳುವ ರೀತಿ ಏನು, ಮತ್ತೆ ವಿವಿಧ ಸಾಲದ ನಿಯಮಗಳು, ಇವುಗಳನ್ನೆಲ್ಲ ತಿಳ್ಕೊಳ್ಬೇಕು ನಾವು. ಅದನ್ನು ತಿಳ್ಕೊಂಡು ಸಾಲದ ಉಪನಿಯಮಗಳು. ಇವತ್ತು ನನಗೆ ನಾನು ಸಾಲದ ನಿಯಮಗಳನ್ನು ಹೇಳುವಾಗ ಒಂದು ಮಾದರಿ ಉಪನಿಯಮವನ್ನ ಪ್ರಸ್ತುತಪಡಿಸಿ ಅಂತೇಳಿ ಅನೇಕ ಮಿತ್ರರು ನೀವು ಫೋನ್ ಮೂಲಕ ಸಂಪರ್ಕಿಸಿ ಮೆಸೇಜ್ ಮೂಲಕ ಹೇಳಿದ್ರಿ. ಒಂದು ಸಾಲದ ನಿಯಮಾವಳಿಗಳು ಹೇಗಿರುತ್ತೆ ಅನ್ನೋದನ್ನ ನಮಗೆ ಪೂರ್ತಿಯಾಗಿ ಹೇಳಿ ಅಂತ ಹೇಳಿದ್ರಿ. ಹಾಗಾಗಿ ಒಂದು ಸಾಲ ಉಪನಿಯಮಾವಳಿಗಳ ಒಂದು ಸ್ಥೂಲ ರೂಪವನ್ನ ನಾನು ಇವತ್ತು ಪ್ರಸ್ತುತಪಡಿಸ್ತಾ ಇದ್ದೀನಿ. ಮಾದರಿ ಸಾಲದ ಉಪ ಉಪನಿಯಮಾವಳಿಗಳು ಏನೇನಿರ್ಬೇಕು, ಹೇಗೆ ಇರುತ್ತೆ ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ನೀವು ನಿಮ್ಮ ಸಂಸ್ಥೆಯಲ್ಲಿ ಪೀಠಿಕೆ ಅತ್ಯಂತ ಪ್ರಮುಖವಾಗಿರೋದು. ಯಾಕಂದ್ರೆ ಈ ಸಾಲದ ನಿಯಮವನ್ನ ನಿಯಮಬದ್ಧವಾಗತ್ತೆ, ಕಾನೂನುಬದ್ಧವಾಗತ್ತೆ ಅನ್ನೋದಕ್ಕೆ ಒಂದು ಪ್ರಕ್ರಿಯೆ ಇದೆ. ಮಾತ್ರ ಅದನ್ನ ನಿಯಮಬದ್ಧ ಮಾಡುವುದು. ಸಾಲದ ನಿಯಮ ನಾವು ಹಾಗೆ ಹೇಳ್ಕೊಂಡು ಮಾಡಿದ್ವಿ, ಸಾಲದ ನಿಯಮವನ್ನು ಅಳವಡಿಸ್ಕೊಳ್ಳಿಕ್ಕೆ ನಮ್ಮಲ್ಲಿ ಒಂದು ಪ್ರಕ್ರಿಯೆ ಇದೆ. ಅದನ್ನ ನಾನು ಹಿಂದಿನ ಅವಧಿಯಲ್ಲಿ ಹೇಳಿದ್ವಿ. ಆ ಅವ ಅದು ಪ್ರಕ್ರಿಯೆ ಯಾವ ರೀತಿ ಜಾರಿ ಬಂದಿದೆ ಅನ್ನೋದನ್ನ ನಾವು ಪೀಠಿಕೆಯಲ್ಲಿ ಹೇಳಬೇಕು. ಆರಂಭ ಮತ್ತು ಜಾರಿ ಅನ್ನೋದು ಮೊದಲನೇದು. ಯಾವುದೇ ಗೆಜೆಟ್ ನೋಟಿಫಿಕೇಶನ್ ಇರಲಿ, ಕಾನೂನುಗಳಾಗ್ಲಿ, ಯಾವುದೇ ಆಗ್ಲಿ, ಅದು ಯಾವತ್ತು ಆರಂಭ ಆಗುತ್ತೆ, ಯಾವತ್ತಿನಿಂದ ಜಾರಿ ಬರುತ್ತೆ ಅನ್ನೋದನ್ನ ಹೇಳ್ಬೇಕು. ಈ ಇದರಲ್ಲಿ ಪೀಠಿಕೆಯಾಗಿ ನಾವು ಹೇಳಿರ್ತೀವಿ, ಇದು ನಮ್ಮ ಸಹಕಾರಿ ಸಂಘ ನಿಯಮಿತ ನಮ್ಮೂರು, ಇದರ ಉಪವಿಧಿ ಸಂಖ್ಯೆ ಡ್ಯಾಶ್ ರಲ್ಲಿ ನಿರ್ದೇಶಕ ಮಂಡಳಿಗೆ ದತ್ತವಾಗಿರುವ ಅಧಿಕಾರವನ್ನು ಚಲಾಯಿಸಿ ಈ ಸಾಲದ ನಿಯಮ. ಅಂದ್ರೆ ಇದು ಮಂಡಳಿಗೆ ಈ ನಿಯಮ ರಚನೆ ಮಾಡ್ಲಿಕ್ಕೆ ಏನು ಅಧಿಕಾರ ಇದೆ ಅಂತ ಕೇಳ್ಬೋದು. ಆ ಅಧಿಕಾರ ಎಲ್ಲಿಂದ ಬಂತು ಅಂದ್ರೆ ನಮಗೆ ಉಪವಿಧಿಯಲ್ಲಿ ಮಂಡಳಿಗೆ ಇರುವಂತಹ ಅಧಿಕಾರದಲ್ಲಿ ಉಪನಿಯಮಾವಳಿಗಳನ್ನು ರಚಿಸುವುದು ಅಂತಿದೆ. ಆ ಉಪನಿಯಮದ ಸಂಖ್ಯೆ ಏನಿದೆ ಅದು ನಿಮ್ಮ ನಿಮ್ಮ ಸೌಹಾರ್ದ ಸಹಕಾರಿಗಳಿಗೆ ಬೇರೆ ಬೇರೆ ಆಗೋದ್ರಿಂದ ಅಲ್ಲಿ ಡ್ಯಾಶ್ ಅಂತ ಹೇಳ್ತೀನಿ, ಅಥವಾ ಝೀರೋ ಝೀರೋ ಅಂತ ಹೇಳಿದೀನಿ ಅದು. ಮತ್ತೆ ಇಲ್ಲಿ ಈ ಸಾಲದ ನಿಯಮಗಳನ್ನು ಸಹಕಾರ ಸಂಘದ ಅಂಗೀಕೃತ ಉಪವಿಧಿಗಳ ಆಧಾರದಲ್ಲಿ ಮತ್ತು ಸಹಕಾರ ಕಾಯ್ದೆ ವ್ಯಾಪ್ತಿಯಲ್ಲಿ ರಚಿಸಲಾಗಿದೆ ಅಂತ ಹೇಳ್ಕೊಡ್ತೀವಿ ನಾವು. ಅಂದ್ರೆ ಯಾವ ಯಾವ ಆಧಾರದಲ್ಲಿ ರಚಿಸಲಾಗಿದೆ ಅಂತ ಮುಂದೆ ಯಾರಾದ್ರೂ ಪ್ರಶ್ನೆ ಮಾಡಿದ್ರೆ ಇದು ನಮಗೆ ಬೇಕಾಗತ್ತೆ. ಭರತ್ ಅಲ್ಲಿ ಯಾರೋ ಅನ್ ಅನ್ಮ್ಯೂಟ್ ಮಾಡ್ಕೊಂಡಿದ್ದಾರೆ, ಮ್ಯೂಟ್ ಮಾಡಿ.
ಹಾಗೆ ಸದರಿ ಉಪನಿಯಮಗಳು ರಚನೆಯ ನಂತರ ಸಹಕಾರ ಸಂಘದ ಸಾಮಾನ್ಯ ಸಭೆಯ ಅನುಮೋದನೆಯಾದ ನಂತರ ಜಾರಿಗೆ ಬರುವಂತವು ಆಗಿರುತ್ತೆ. ಇದು ಸೌಹಾರ್ದ ಸಹಕಾರಿಗಳಾದಲ್ಲಿ ಇದು ನಮ್ಮಲ್ಲಿರುವಂತಹ ಒಂದು ನಿಯಮ. ಇನ್ನು ಸಹಕಾರ ಸಂಘವಾದಲ್ಲಿ ಇದಕ್ಕೆ ಇನ್ನೊಂದು ವಾಕ್ಯ ಸೇರ್ಕೊಳ್ಳುತ್ತೆ, ಅನುಮೋದನೆ ಸಭೆಯ ಅನುಮೋದನೆಗೊಂಡು ನಿಬಂಧಕರಿಂದ ಅನುಮತಿ ಪಡೆದ ದಿನಾಂಕದಿಂದ ಜಾರಿಗೆ ಬರುವಂತಹದ್ದಾಗಿರುತ್ತದೆ ಅಂತ ಸೇರಬೇಕು. ಯಾಕೆಂದ್ರೆ ಸಹಕಾರ ಸಂಘಗಳಿಗೆ ನಿಬಂಧಕರ ಅನುಮತಿ ಅಗತ್ಯ ನಿಯಮಗಳನ್ನ ಆರಿಸಿಕೊಳ್ಳಿಕ್ಕೆ. ಅದೇ ಆ ಸೌಹಾರ್ದ ಸಹಕಾರಿಗಳಿಗೆ ನಿಬಂಧಕರ ಅನುಮತಿ ಅಗತ್ಯ ಇರೋದಿಲ್ಲ ನಿಯಮಗಳನ್ನ ಅಳವಡಿಸ್ಕೊಳ್ಳಿಕ್ಕೆ. ಹಾಗಾಗಿ ಇದರಲ್ಲಿ ನೆಕ್ಸ್ಟ್ ಒಂದು ಸ್ಲೈಡ್ ತೋರಿಸ್ತೀನಿ ಸ್ನೇಹಿತರೆ, ಅದರಲ್ಲಿ ನೋಡಿ ನಾವು ಯಾವ ರೀತಿ ಅದನ್ನ ಅಳವಡಿಸ್ಕೊಂಡಿದೀವಿ ಅನ್ನೋದ್ರ ಬಗ್ಗೆ ಸಮಗ್ರ ಮಾಹಿತಿ ಆ ನಿಯಮದಲ್ಲಿ ಇರಬೇಕು. ಏನ್ ಹೇಳತ್ತೆ, ಈ ನಿಯಮಗಳ ಕರಡನ್ನು ಡ್ಯಾಶ್ ರಂದು ನಡೆದ ನಿರ್ದೇಶಕ ಮಂಡಳಿಯಲ್ಲಿ ಮೊದಲು ಒಂದು ನಿರ್ದೇಶಕ ಮಂಡಳಿಯಲ್ಲಿ ಮಂಡಿಸ್ತೀವಿ, ಆಮೇಲೆ ಅವುಗಳಿಗೆ ಬರುವಂತಹ ಏನೇನು ಬದಲಾವಣೆಗಳು ಸಲಹೆಗಳು ಬರುತ್ತೆ ಬರುತ್ತೆ ಅದನ್ನು ಪರಿಗಣಿಸಿ ಒಂದು ಪರಿಷ್ಕೃತ ನಿಯಮಾವಳಿಗಳನ್ನ ಮತ್ತೊಂದು ಬೋರ್ಡ್ ಮೀಟಿಂಗ್ ನಲ್ಲಿ ನಿರ್ದೇಶಕ ಮಂಡಳಿಯ ಸಭೆಯಲ್ಲಿ ಮಂಡಿಸ್ತೀವಿ. ಅದು ಅನುಮೋದನೆಗೊಂಡ ನಂತರ ನಂತರದಲ್ಲಿ ನಡೆಯುವಂತಹ ಜನರಲ್ ಬಾಡಿ ಮೀಟಿಂಗ್ ಅಲ್ಲಿ ಇಡ್ತೀವಿ. ಜನರಲ್ ಬಾಡಿ ಮೀಟಿಂಗ್ ಅಲ್ಲಿ ನಾವು ಡಿಸ್ಕಸ್ ಮಾಡಿ ಪೂರ್ತಿ ಅದು ಅಂಗೀಕೃತ ಆದ ನಂತರ ಇಂತಹ ದಿನದಿಂದ ಅದು ಜಾರಿಗೆ ಬರುತ್ತೆ ಅನ್ನೋದನ್ನ ಹೇಳ್ತೀವಿ.
ಹೇಳ್ತೀವಿ.
ಇದಿಷ್ಟು ಒಂದು ಜಾರಿಗೆ ಸಂಬಂಧಪಟ್ಟಂತಹ ಒಂದು ಪ್ರಕ್ರಿಯೆ.
ಇವಿಷ್ಟು ಒಂದು ಜಾರಿಗೆ ಸಂಬಂಧಪಟ್ಟಂತಹ ಪ್ರಕ್ರಿಯೆ.
ಹಾಗಾಗಿ ಇದನ್ನ ನಾವು ಗಮನಿಸ್ಕೊಳ್ಬೇಕು.
ಹಾಗಾಗಿ ಇದನ್ನ ನಾವು ಬೇಕು.
ಭರತ್ ಅಲ್ಲಿ ನೋಡಿ ಯಾರನ್ನ
ಭರತ್ ಅಲ್ಲಿ ನೋಡಿ ಮಾಡ್ಬೇಕಾಗುತ್ತೆ, ಯಾರನ್ನ ನೋಡಿ ಅಲ್ಲಿ.
ಯಾರನ್ನ ನೋಡಿ ಅಲ್ಲಿ. ಮತ್ತೆ ಇದನ್ನ ನಾವು ಸಹಕಾರ ಸಂಘವು ನೀಡಬಹುದಾದ, ಇಲ್ಲಿ ಇದೊಂದು ತುಂಬಾ ಇಂಪಾರ್ಟೆಂಟ್ ಸೆಂಟೆನ್ಸ್ ಆರಂಭದಲ್ಲಿ ಇರ್ಬೇಕಾಗತ್ತೆ ನಮಗೆ. ಇಲ್ಲಿ ನೋಡಿ, ಸಹಕಾರ ಸಂಘ ನೀಡಬಹುದಾದ ಸಾಲಗಳ ಅವಧಿ, ಮೊತ್ತ, ಕಂತುಗಳ ಮೊತ್ತಗಳು, ಬಡ್ಡಿ ದರಗಳು, ಈ ನಾಲ್ಕು ಪದೇ ಪದೇ ನಮಗೆ ಬದಲಾವಣೆ ಆಗುತ್ತೆ. ಹಾಗಾಗಿ ಅದನ್ನ ಸಾಲದ ನಿಯಮಾವಳಿಗಳ ಹೊರಗೆ ತರ್ತೀವಿ ನಾವು. ಕಾಲ ಕಾಲಕ್ಕೆ ಬದಲಾವಣೆ ಆಗುವ ಸಾಧ್ಯತೆ ಇರೋದ್ರಿಂದ ಆಡಳಿತ ಮಂಡಳಿ ಅಂದಿನ ಮಾರುಕಟ್ಟೆಯ ಸ್ಥಿತಿಗತಿಗಳನ್ನ ನೋಡಿ, ಅಂದ್ರೆ ಇದರ ಅರ್ಥ ಏನು ಅಂದ್ರೆ ಸಾಲದ ನಿಯಮಾವಳಿಗಳು ನಮಗೆ ಯಥಾವತ್ತಾಗಿ ಜಾರಿಯಾಗತ್ತೆ, ಉಳಿದೆಲ್ಲ ನಿಯಮಗಳು ಜಾರಿಯಾಗತ್ತೆ. ಆದ್ರೆ ಈ ನಾಲ್ಕು ಅಂಶಗಳು, ಅವಧಿ, ಯಾರಿಗೋ ಒಬ್ಬರಿಗೆ ಸಾಲದ ಅವಧಿಯನ್ನು ವಿಸ್ತರಣೆ ಮಾಡುವಂಥದ್ದು, ಕಡಿತಗೊಳಿಸುವಂಥದ್ದು, ಅಥವಾ ಮೊತ್ತವನ್ನ ಜಾಸ್ತಿ ಮಾಡುವಂಥದ್ದು ಅಥವಾ ಕಡಿಮೆ ಮಾಡುವಂಥದ್ದು, ಕಂತುಗಳ ಮೊತ್ತಗಳನ್ನ ನಿರ್ಧರಿಸುವಂಥದ್ದು, ಬಡ್ಡಿ ದರಗಳನ್ನ ನಿರ್ಧರಿಸುವಂಥದ್ದು, ಇವುಗಳನ್ನ ಕಾಲ ಕಾಲಕ್ಕೆ ನಾವು ನಿರ್ದೇಶಕ ಮಂಡಳಿಯವರು ನಿರ್ಧರಿಸಬಹುದು ಅನ್ನೋ ಒಂದು ಅಂಶವನ್ನ ನಾವು ಸಾಲದ ನಿಯಮಾವಳಿಗಳಲ್ಲಿ ಮಾಡ್ಕೊಂಡಿರ್ತೀವಿ. ಇಲ್ಲದೆ ಹೋದ್ರೆ ನಮಗೆ ಇದೇ ನಮಗೆ ತೊಂದರೆ ಆಗತ್ತೆ. ಪ್ರತಿ ಸಾರಿ ಇವುಗಳನ್ನ ನಾವು ನಿಯಮಾವಳಿಗಳಲ್ಲೇ ಅಳವಡಿಸ್ಕೊಂಡ್ಬಿಟ್ರೆ, ನಿಯಮಾವಳಿಗಳನ್ನ ಪ್ರತಿ ಸಾರಿ ಏನೇ ಬದಲಾವಣೆ ಆಗಿದ್ರು ನಿಯಮಾವಳಿಗಳನ್ನ ಬದಲಾವಣೆ ಮಾಡ್ಬೇಕಾಗತ್ತೆ. ಹಾಗಾಗಿ ಅದನ್ನ ನಾವು ಗಮನಿಸ್ಬೇಕು. ಹಾಗಾಗಿ ಈ ಸದರಿ ಮಿತಿಗಳು ಅಧಿಕೃತವಾಗಿ ನಿರ್ದೇಶಕ ಮಂಡಳಿಯಲ್ಲಿ ಅನುಮೋದನೆ ಪಡೆದ ನಂತರವೇ ಜಾರಿಗೆ ಬರ್ತದೆ. ಇವು ನಾಲ್ಕನ್ನು ಮಾತ್ರ ನಿರ್ದೇಶಕ ಮಂಡಳಿಗೆ ಅಧಿಕಾರ ನೀಡಿದೀವಿ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಇದು ನಮಗೆ ಆರಂಭ ಮತ್ತು ಜಾರಿಯಲ್ಲಿ ನಾವು ಸ್ಪಷ್ಟಪಡಿಸ್ಕೊಳ್ಬೇಕಾಗಿದ್ದು. ಈ ಇದಿಷ್ಟು ಸ್ಪಷ್ಟ ಆದರೆ ನಮಗೆ ಮುಂದೆ ಈ ನಿಟ್ಟಿನಲ್ಲಿ ಯಾವುದೇ ವ್ಯಾಜ್ಯ ಅಥವಾ ವಿವಾದಗಳು ಬಂದಾಗ ಇಲ್ಲ ನಮ್ಮ ಸಾಲದ ನಿಯಮಗಳಲ್ಲಿ ಹೀಗೆ ಇತ್ತು ಅನ್ನೋದನ್ನು ನಾವು ಹೇಳ್ಬೋದು. ಹಾಗಾಗಿ ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ನೆಕ್ಸ್ಟ್ ನಮಗೆ ಸಾಮಾನ್ಯ ನಿಯಮಗಳು. ಸಾಮಾನ್ಯ ನಿಯಮಗಳು ಯಾವುದು ಅಂದ್ರೆ ಇವುಗಳಿಗೆ ಜನರಲ್ ಆಗಿ ಎಲ್ಲ ಸಾಲಗಳಿಗೂ ಅನ್ವಯಿಸುವಂತಹ ನಿಯಮಗಳು, ಜನರಲ್ ಕಂಡೀಷನ್ಸ್ ಅಥವಾ ಜನರಲ್ ರೂಲ್ಸ್ ಏನೇನ್ ಬರುತ್ತೆ ಅದನ್ನ ನಾವು ಇಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಯಾವ್ದು? ಮೊದಲನೇದು, ಸಾಲ ಪಡೆಯುವ ವ್ಯಕ್ತಿ ಸಹಕಾರಿಯ ಸಾಮಾನ್ಯ ಅಥವಾ ಸಹ ಸದಸ್ಯನಾಗಿರತಕ್ಕದ್ದು. ನಾವು ಪ್ರತಿಯೊಂದು ಸಾಲದಲ್ಲೂ ಅವನು ಸಹ ಸದಸ್ಯನಾಗಿರತಕ್ಕದ್ದು ಅಥವಾ ಸಾಮಾನ್ಯ ಅದನ್ನು ಹೇಳೋದಿಲ್ಲ. ಪ್ರತಿಯೊಂದು ಸಾಲಗಳಿಗೂ ಎಲ್ಲ ಸಾಲಗಳಿಗೂ ಅನ್ವಯಿಸುವಂತಹ ನಿಯಮಗಳನ್ನು ಇಲ್ಲಿ ಹೇಳ್ಕೊಡ್ತೀವಿ ನಾವು. ಹಾಗಾಗಿ ಯಾವುದೇ ಸಾಲವನ್ನು ತಗೊಳ್ಳುವಂತಹ ಯಾವುದೇ ವ್ಯಕ್ತಿ ಅವನು ಸಾಮಾನ್ಯ ಅಥವಾ ಸಹ ಸದಸ್ಯನಾಗಿರ್ಬೇಕು. ನಿಮ್ಗೆಲ್ಲರಿಗೂ ಗೊತ್ತಿದೆ, ಅವರು ಇಬ್ಬರು ಮಾತ್ರ ನಮಗೆ ಷೇರುದಾರ ಸದಸ್ಯ. ನಾಮ ಮಾತ್ರ ಸದಸ್ಯರಿಗೆ ಸಾಲ ನೀಡುವಂತಿಲ್ಲ, ಠೇವಣಿ ಸ್ವೀಕರಿಸುವಂತಿಲ್ಲ. ಹಾಗಾಗಿ ಸಾಮ ನಾವು ಮಾತ್ರ ಸದಸ್ಯರಿಗೆ ನಾವು ಸಾಲ ನೀಡುವ ಸಾಮಾ ನಾವು ಮಾತ್ರ ಸದಸ್ಯರು ಷೇರುದಾರ ಸದಸ್ಯರಲ್ಲ ನಮಗೆ. ಹಾಗಾಗಿ ಅದನ್ನ ನಾವು ಕೊಡೋದಿಲ್ಲ. ಮತ್ತೆ ಮೂ ಎರಡನೇದಾಗಿ ಯಾವುದೇ ಸದಸ್ಯೇತರನಿಗೆ, ನಾನ್ ಮೆಂಬರ್ಸ್ ಯಾವುದೇ ಸಾಲ ನೀಡತಕ್ಕದ್ದಲ್ಲ. ನಾವು ಯಾರಿಗೂ ನಾನ್ ಮೆಂಬರ್ಸ್ಗೆ ಸಾಲ ಕೊಡೋದಿಲ್ಲ. ಪತ್ತಿನ ಚಟುವಟಿಕೆ ನಡೆಸ್ತಾ ಇರುವಂತವ್ರು ಸದಸ್ಯರೊಂದಿಗೆ ಮಾತ್ರ ಪತ್ತಿನ ವ್ಯವಹಾರ ನಡೆಸಬೇಕು. ಪತ್ತಿನ ವ್ಯವಹಾರ ಅಂದ್ರೆ ಠೇವಣಿ ಸ್ವೀಕಾರ ಮತ್ತು ಸಾಲ ನೀಡಿಕೆ, ಅದೆರಡನ್ನು ಕೇವಲ ಮತ್ತು ಕೇವಲ ಷೇರುದಾರ ಸದಸ್ಯರೊಂದಿಗೆ ಮಾತ್ರ ನಾವು ಮಾಡಬೇಕು. ನಾವು ಮಾತ್ರ ಸದಸ್ಯರೊಂದಿಗೂ ಮಾಡುವಂತಿಲ್ಲ, ಹಾಗೆ ಸದಸ್ಯೇತರರೊಂದಿಗೂ ಮಾಡುವಂತಿಲ್ಲ. ಹಾಗಾಗಿ ಇದು ನಮ್ಮ ಸಾಮಾನ್ಯ ನಿಯಮದಲ್ಲಿ ಇರ್ತದೆ. ಹಾಗೆ ಯಾವುದೇ ಸಾಲದ ಅರ್ಜಿಯನ್ನು ವಿತ್ ರೀಸನ್ಸ್ ಅಥವಾ ಕಾರಣ ನೀಡದೆ ತಿರಸ್ಕರಿಸುವ ಹಕ್ಕು, ಕರ್ತವ್ಯ, ಪರಮಾಧಿಕಾರ ಆಡಳಿತ ಮಂಡಳಿಯಾಗಿರ್ತದೆ. ಯಾಕೆ ಇದನ್ನ ನಾವು ಹಾಕೊಂಡಿರ್ತೀವಿ ಅಂದ್ರೆ, ಸಾಲವನ್ನು ಪಡೆಯುವಂಥದ್ದು ಯಾವುದೇ ಸದಸ್ಯನ ಹಕ್ಕಲ್ಲ. ಸದಸ್ಯ ಅರ್ಜಿ ಸಲ್ಲಿಸಿದ ಮಾತ್ರಕ್ಕೆ ಅವನು ಹಕ್ಕೊತ್ತಾಯ ಮಾಡುವಂತಿಲ್ಲ. As a matter of right he cannot say ಸಾಲ ಬೇಕು, ನೋ. ಇವತ್ತಿನ ಅವಧಿಯನ್ನು ನಾನು ಮುಗಿಸ್ತಾ ಇದ್ದೀನಿ.